ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ಬೆಳಗಾವಿಯವರೊಬ್ಬರು ಸುಮಾರು ಮೂರು ತಿಂಗಳ ಮುಂಚೆ ಒಂದು ಮನೆ ಬಗ್ಗೆ, ವಾಸ್ತು ಬಗ್ಗೆ ಸ್ವಲ್ಪ ಎನ್ಕ್ವೈರಿ ಮಾಡಿದರು. ಮತ್ತು ಇಲ್ಲಿಂದ ಅಲ್ಲಿಗೆ ಹೋಗಿ ಬರೋದಕ್ಕೆ ತುಂಬ ಕಷ್ಟ ಆಗುತ್ತೆ ಅಂತ ಹೋಗಿರಲಿಲ್ಲ. ಅವರೀಗ ಪ್ಲ್ಯಾನ್ ಕಳಿಸಿದ್ದಾರೆ. ಅವ್ರದ್ದು ಸಮಸ್ಯೆ ಏನಪ್ಪ ಅಂದರೆ, ಈಗ ಗ್ರೌಂಡ್ ಫ್ಲೋರ್ ಆಲ್ರೆಡಿ ಇದೆ, ಫಸ್ಟ್ ಫ್ಲೋರ್ ನಾವು ಯಾವ ಥರ ಕಟ್ಕೊಬೇಕು ಅನ್ನೋದು ಈಗ ಅವ್ರ ಪ್ರಶ್ನೆ. ಫಸ್ಟ್ ಆಫ್ ಆಲ್ ಏನಪ್ಪ ಅಂದರೆ, ಗ್ರೌಂಡ್ ಫ್ಲೋರು ಏನು ಇರುತ್ತಲ್ವ, ಗ್ರೌಂಡ್ ಫ್ಲೋರಲ್ಲಿ ಗೋಡೆ ಎಲ್ಲೆಲ್ಲಿ ಬಂದಿರುತ್ತೆ, ಮೇಲೇನೂ ಗೋಡೆ ಅಲ್ಲೇ ಬರಬೇಕು. ಅದು ಬಿಟ್ಟು ನಾವು ಬೇರೆ ಮಾಡೋಕ್ಕೆ ಬರಲ್ಲ. ಅದು ಬಿಟ್ಟು ಅವರಿಗೆ ಅವ್ರು ಕೇಳ್ತಾ ಇರೋದು ಒಂದು ಸ್ಟೇರ್ ಕೇಸ್ ಕೊಟ್ಟಿದ್ದಾರೆ. ಈ ಸ್ಟೇರ್ ಕೇಸ್ ಬರ್ಬೋದಾ ಬರಬಾರ್ದಾ ಸರ್ ಅಂತ ಈಗ ಅವ್ರು ಕೇಳ್ತಾ ಇದ್ದಾರೆ. ಅವರು ಸ್ಟೇರ್ ಕೇಸ್ ಬಿಟ್ಟು ಬೇರೆ ಏನೂ ಕೇಳ್ತಾ ಇಲ್ಲ. ಅದು ಯಾವ ಥರ ಇದೆ ಅಂತ ಫಸ್ಟು ನೋಡೋಣ, ಆಮೇಲೆ ಸ್ಟೇರ್ ಕೇಸ್ ಏನು ಚೇಂಜ್ ಮಾಡ್ಬೋದಾ ಇಲ್ಲ ಅದು ಇರ್ಬೋದಾ ಅಂತ ನೋಡೋಣ ಬನ್ನಿ. ಇದು ಒಂದು ಗ್ರೌಂಡ್ ಫ್ಲೋರು, ಇದು ನಾರ್ತು, is to, south, West ಇದೆ ನೋಡಿ ಮೇಡಮ್. ಈಗ ಇದು ನಮಗೆ ಪೋರ್ಟಿಕ ತೊಗೊಂಡ್ರು ಅವರು, ಆಚೆ ಪೋರ್ಟಿಕ ತೊಗೊಂಡು ಒಳಗಡೆ ಇಲ್ಲಿ ಡೋರ್ ಇಟ್ಟರು. ಇದು ಎಷ್ಟು ಅಡಿ ಇಟ್ಟಿದ್ದಾರೆ ಅದೇನು ಮೆಜರ್ಮೆಂಟ್ ಕೊಟ್ಟಿಲ್ಲ. ಆದರೆ ಇದು ದೇವಮೂಲೆ, ಫಸ್ಟ್ ಆಫ್ ಆಲ್ ದೇವಮೂಲೆ ಕಟ್ಟಾಯಿತು.
ಹ್ಞೂ
ಇದು ಪಾಯಿಂಟ್ ಒನ್.
ಹ್ಞೂ
ಎರಡನೇದು, ಇಲ್ಲಿ ಒಂಬತ್ತು ಇಂಚು ಬಿಟ್ಟು ಡೋರ್ ಬರಬೇಕು. ಅವರು ಸೆಂಟ್ರ್ ಮಿಡ್ಲ್ ಮಾಡಿ ಇಟ್ಟಿದ್ದಾರೆ.
ಹ್ಞೂ
ಇದು ಪೂಜೆ ಮನೆ, ಅಂದರೆ ಈಸ್ಟ್ಗೆ ದೇವ್ರ ಮನೆ ಇದೆ, ಅದ್ರ ಪಕ್ಕದಲ್ಲಿ ಕಿಚನ್.
ಹ್ಞೂ
ಓಕೆ, ಇದೆಲ್ಲ ಕರೆಕ್ಟಾಗಿದೆ.
ಅಂದರೆ ಈಗ ದೇವ್ರ ಮನೆ ನಾವು ನೋಡೋದಾದರೆ ಈಸ್ಟಿಗಿದೆ ಅಂದರೆ ನಾವು ಈಸ್ಟಿಗೆ ಮುಖ ಮಾಡಿ ಪೂಜೆ ಮಾಡೋ ಥರ ಇದೆ.
ಹ್ಞೂ ಹ್ಞೂ ಹೌದು, ನಾವು ನಾವು ಹಾಂ
ಅಂದರೆ ನಾವು ಯಾರು ಮನೆಯವ್ರು ಇದ್ದೀವಿ ಅವರು ಪೂರ್ವಕ್ಕೆ ಮುಖ ಮಾಡಿ ಪೂಜೆ ಮಾಡೋ ಥರ ಇದೆ
ಹೌದು, ದೇವರು ಪಶ್ಚಿಮಕ್ಕೆ ಮುಖ ಮಾಡಿ ಕೂತಿರೋದು.
ಕೂತಿರೋದು.
ಅದು ಏನಕ್ಕೆಪ್ಪ ಅಂದರೆ, ನಮ್ಮ ಸಂ ಹಿಂದೂ ಸಂಪ್ರದಾಯದಲ್ಲಿ ಎಲ್ಲರಿಗೂ ಎಡ್ಡು ಬಂದು ಗಾಯತ್ರಿ ದೇವಿ.
ಹ್ಞೂ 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 ಹ್ಞೂ
ಗಾಯತ್ರಿ ದೇವಿ ಈ ದಿಕ್ಪಾಲಕರಾದಂಥ ಸೂರ್ಯನಾರಾಯಣ ಕೇಳಿರ್ತಾರೆ, ಯಾರ್ಯಾರು ಯಾವ್ಯಾವ ಥರ ಪೂಜೆ ಮಾಡಬೇಕು, ಯಾರ್ಯಾರು ಯಾವ್ಯಾವ ಥರ ಪೂಜೆ ಮಾಡ್ತಾರೆ, ನನಗೆ ಲೆಕ್ಕ ಕೊಡು ಅಂತ ಹೇಳಿರ್ತಾರೆ.
ಹ್ಞೂ ಹ್ಞೂ
ದೇವ್ರನ್ನ ಪಶ್ಚಿಮಕ್ಕೆ ಕೂತರಿಸಿ, ಅಂದರೆ ಪೂರ್ವದ ಬ ಮುಖ ಮಾಡಿ ಕೂತರಿಸಿದ್ರೆ ದೇವರು ದೇವ್ರ ಬೆನ್ನು ಬಂದು ಪಶ್ಚಿಮಕ್ಕಿರುತ್ತೆ, ದೇವ್ರು ಪೂರ್ವಕ್ಕೆ ನೋಡ್ತಾ ಇರ್ತಾನೆ.
ಹ್ಞೂ ಹ್ಞೂ
ಈ ಥರನೂ ತುಂಬ ಜನ ಮಾಡ್ತಾರೆ. ಮಾಡ್ಬೋದು, ಮಾಡಬಾರ್ದು ಅಂತಲ್ಲ. ಆದರೆ ಫಸ್ಟು ನೀವು ಪ್ರಿಫರೆನ್ಸ್ ಕೊಡಬೇಕಾಗಿರೋದು ದೇವರು ಪಶ್ಚಿಮಕ್ಕೆ ಮುಖ ಮಾಡಿ ಕೂತಿರಬೇಕು, ನಾವು ಪೂರ್ವಕ್ಕೆ ಮುಖ ಮಾಡಿ ಪೂಜೆ ಮಾಡೋ ಥರ ಇರಬೇಕು.
ಹ್ಞೂ ಹ್ಞೂ
ಈಗ ನಾನು ಪೂರ್ವಕ್ಕೆ ಮುಖ ಮಾಡಿ ಪೂಜೆ ಮಾಡಿದ್ರೆ ಆವಾಗ ಸೂರ್ಯನಾರಾಯಣ ಬರ್ಕೊಂತಾರೆ, ಭಾಸ್ಕರ್ ಇವತ್ತು ಪೂಜೆ ಮಾಡಿದ್ದಾರೆ ಅಂತ. ಅದೇ ನಾವು ಪಶ್ಚಿಮಕ್ಕೆ ಮುಖ ಮಾಡಿ ದೇವ್ರನ್ನ ಪೂರ್ವಕ್ಕೆ ಮುಖ ಮಾಡಿ ಕೂರಿಸಿ ನಾವು ಪಶ್ಚಿಮಕ್ಕೆ ಮುಖ ಮಾಡಿ ಪೂಜೆ ಮಾಡಿದ್ರೆ ಭಾಸ್ಕರ್ ಇರ್ಬೋದು, ಇಲ್ಲಿ ಭಾಸ್ಕರೇ ಅಂತ ಹಂಡ್ರೆಡ್ ಪರ್ಸೆಂಟ್ ಹೇಳೋಕ್ಕಾಗಲ್ಲ.
ಹ್ಞೂ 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 ಅಂದರೆ ಈಗ ಇದೇನಾಗಿದೆ, ಸಿಂಪಲ್ ಆಗಿ ಹೇಳೋದಾದ್ರೆ ನಾನು ನಿಮ್ಮ ಎದುರುಗ್ ನೋಡಿದಾಗ ನೀವೇ ಶ್ವೇತಾ ಅಂತ ಹೇಳ್ತೀರಾ.
ಅಂದರೆ ನಾವು ಅವ್ರ ಕಡೆ ಬೆನ್ನು ಹಾಕಿರ್ತೀರಿ. ಹ್ಞೂ ಇವರೇ ಹೌದು ಹೌದು, ಬೆನ್ನು ನಿಂತ್ಕೊಂಡಿದ್ರೆ ಇರ್ ಇರ್ಬೋದು, ಇಲ್ದಿರಾದರೂ ಇರ್ಬೋದು, ಲಾಜಿಕ್ ಅಲ್ವಾ?
ಅದೇ ನಾನು ಹಿಂದೆ ಹೋಗೋವಾಗ ಹಿಂದೆಯಿಂದ ನೋಡಿದಾಗ ನೀವು ಇರ್ಬೋದು, ಶ್ವೇತಾ ಇರಬಹುದು, ಲಾಜಿಕ್ ಇದೆ. ಹಾಂ,
ಹಂಗಾಗಿ ನಾವು ಪೂರ್ವಕ್ಕೆ ಮುಖ ಮಾಡಿ ಪೂಜೆ ಮಾಡಬೇಕು.
ಪೂಜೆ ಮಾಡು. ಹ್ಞೂ
ಅದೇ ನೀವು ದೇವಸ್ಥಾನಗಳು ನೋಡ್ರಿ, ಈಗ ಕೊಲ್ಲೂರು ನೋಡ್ರಿ, ಧರ್ಮಸ್ಥಳ ನೋಡಿ, ವರ್ಣ ಎಲ್ಲನ ನೋಡಿ, ದೇವಸ್ಥಾನಗಳಲ್ಲಿ ದೇವರು ಪೂರ್ವಕ್ಕೆ ಮುಖ ಮಾಡಿ ಕೂತಿರುತ್ತೆ.
ಹ್ಞೂ
ಆವಾಗ ಏನಾಗುತ್ತೆ ಅಂದರೆ ದೇವಸ್ಥಾನ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ.
ಹ್ಞೂ
ದೇವರು ಪೂರ್ವಕ್ಕೆ ಮುಖ ಮಾಡಿ ಕೂತ್ಕೊಂಡ್ರೆ ದೇವಸ್ಥಾನಗಳಲ್ಲಿ ಮಾತ್ರ.
ಹ್ಞೂ
ನಮಗೆ ಮನೆಯಲ್ಲಾದರೆ ದೇವರು ಪಶ್ಚಿಮಕ್ಕೆ ಮುಖ ಮಾಡಿ ಕೂತ್ಕೊಬೇಕು.
ಹ್ಞೂ
ಸೊ ನಾವು ಪೂರ್ವಕ್ಕೆ ಮುಖ ಮಾಡಿ ಪೂಜೆ ಮಾಡಬೇಕು.
ಹ್ಞೂ ಹ್ಞೂ
ಇದರಲ್ಲಿ ಇನ್ನೊಂದು ಲಾಜಿಕ್ ಏನಪ್ಪ ಅಂದರೆ, ಸೂರ್ಯ ಈ ಕಡೆ ಇರ್ತಾನೆ, ಹಾಗಾಗಿ ನಾವು ಟಾಯ್ಲೆಟ್ ರೂಮ್ ರೂಮಲ್ಲಿ ಯಾವುದೇ ಕಮೋಡ್ಗಳು ನೋಡಿ ನೀವು ಪೂರ್ವಕ್ಕೆ ಮುಖ ಮಾಡಿ ಯಾರೂ ಕೂತ್ಸಲ್ಲ.
ಹ್ಞೂ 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 ಹ್ಞೂ
ಏನಿದ್ರು ಉತ್ತರ ದಕ್ಷಿಣ ಈ ಡೈರೆಕ್ಷನಲ್ಲೇ ಕೂತಿರ್ತಾರೆ. ಏನಕ್ಕೆ ಅಂದರೆ ಸೂರ್ಯನ ಎದುರುಗೆ ನಾವು ರೀಸಸ್ ಕೂಡ ಮಾಡಬಾರ್ದು.
ಹ್ಞೂ
ನಾವು ಇನ್ನೊಂದು ಸುಮಾರು ಜನ ತಪ್ಪೇನು ಮಾಡ್ತಾರೆ ಅಂದರೆ, ನಾವು ಗಾಡಿಗಳಲ್ಲಿ ಹೋಗ್ಬೇಕಾದ್ರೆ ಎಂಜಿಲ್ ಎಲ್ಲಂದ್ರಲ್ಲಿ ಉಗಿತಾ ಇರ್ತೀರಿ.
ಹ್ಞೂ
ಪೂರ್ವಕ್ಕೆ ಯಾವುದೇ ಕಾರಣಕ್ಕೂ ಸೂರ್ಯನಾರಾಯಣ ನೋಡ್ತಾ ಇರ್ತಾನೆ. ಈಗ ನೀವು ಎಲ್ಲೋ ಕೂತಿರ್ತೀರ, ಯಾರಾದರೂ ನಿಮ್ಮ ಮುಂದೆ ಎಂಜಿಲ್ ಉಗಿದ್ರೆ ನಿಮ್ಗೆ ಎಷ್ಟು ಕೋಪ ಬರುತ್ತೆ. ಅದನ್ನು ದಯವಿಟ್ಟು ಎಲ್ಲರೂ ಅರ್ಥ ಮಾಡ್ಕೊಳ್ಳಿ. ಪೂರ್ವಕ್ಕೆ ಪಶ್ಚಿಮಕ್ಕೆ ರೀಸಸ್ ಮಾಡೋದಾಗಲಿ, ಆ ಕಡೆ ತಿರ್ಕೊಂಡು ಟಾಯ್ಲೆಟ್ ಮಾಡೋದಾಗಲಿ, ಇಲ್ಲ ಅಂದರೆ ಎಂಜಿಲ್ ಉಗಿಯೋದು ಕೂಡ ಮಾಡಬಾರ್ದು.
ಹ್ಞೂ ಹ್ಞೂ
ಇದನ್ನು ಸೂರ್ಯನಾರಾಯಣ ನಿಮ್ಮನ್ನು ನೀಟಾಗಿ ಅಬ್ಸರ್ವ್ ಮಾಡ್ತಾ ಇರ್ತಾನೆ.
ಹ್ಞೂ ಹ್ಞೂ
ನಿಮ್ಮ ಕರ್ಮ ಅದು, ಅದು ನೀಟಾಗಿ ಅಬ್ಸರ್ವ್ ಮಾಡ್ತಾ ಇರ್ತಾನೆ. ಹಂಗಾಗಿ ಅಟ್ಲೀಸ್ಟ್ ನಿಮ್ಗೆ ಇಷ್ಟು ದಿನ ಗೊತ್ತಿರಲಿಲ್ಲ, ಈಗ ತಿಳ್ಕೊಳ್ಳಿ. ಪೂರ್ವಕ್ಕೆ ಆಗಲಿ ಪಶ್ಚಿಮಕ್ಕೆ ಆಗಲಿ ನೀವು ಎಂಜಲ್ ಕೂಡ ಉಗಿಯೋಕೆ ಹೋಗ್ಬೇಡಿ, ಓಕೆನಾ?
ಓಕೆ, ನೆಕ್ಸ್ಟು ಅಡುಗೆ ಮನೆ.
ನೆಕ್ಸ್ಟ್ ಇಲ್ಲಿ ಅಡುಗೆ ಮನೆ ಬಂತು, ಕರೆಕ್ಟಾಗಿದೆ.
ಅಗ್ನಿ ಮೂಲೆಯಲ್ಲಿ ಅಡುಗೆ ಮನೆ ಅಂತ ಕೊಟ್ಟಿದ್ದಾರೆ. ಸ್ಟವ್ ಶಿಂಕು ಏನೂ ಕೊಟ್ಟಿಲ್ಲ. ಸೊ ಅದರ ವಿಶ್ಲೇಷಣೆ ನಾವು ಮಾಡ್ತಿಲ್ಲ.
ಬರೀ ಪ್ಲ್ಯಾನಲ್ಲಿ ಕೊಟ್ಟು, ಹೌದು, ಇಲ್ಲಿ ಅಡುಗೆ ಮನೆ ಕೊಟ್ಟಿದ್ದಾರೆ.
ಹ್ಞೂ
ನೆಕ್ಸ್ಟು ಇಲ್ಲಿ
ಡೈನಿಂಗ್ ಹಾಲ್ ಇದೆ,
ಡೈನಿಂಗ್ ಹಾಲ್ ಇದೆ. ಪ ಅದಕ್ಕೆ ಬಳಸೋ ಥರ ನಮಗೆ ಸ್ಟೇರ್ ಕೇಸ್ ಕೊಟ್ಟಿದ್ದಾರೆ ಮೇಲಕ್ಕೆ, ಫಸ್ಟ್ ಫ್ಲೋರ್ಗೆ ಹೋಗೋಕ್ಕೆ.
ಸ್ಟೇರ್ ಕೇಸ್. ಸೊ ಈಗ ಇದು ಸ್ಟೇರ್ ಕೇಸ್ ಯಾವ ಭಾಗಕ್ಕೆ ಬಂತು ಅಂದರೆ ಸೌತ್ಗೆ ಬಂತು.
ಸೌತ್ಗೆ, ಹೌದು, ಸೌತ್ಗೆ ಬಂತು.
ಅಂದರೆ ಮಧ್ಯಭಾಗದಲ್ಲೇ ಇದೆ. ಅಗ್ನಿಗೂ ಅಗ್ನಿ ಮೂಲೆಗೂ ಬರಲ್ಲ, ನೈಋತ್ಯಕ್ಕೂ ಬರಲ್ಲ, ಮಧ್ಯಭಾಗದಲ್ಲಿದೆ.
ಹೌದು ಸ ಹೌದು, ದಕ್ಷಿಣ ಆಗ್ನೇಯದಲ್ಲಿ ಕಿಚನ್ ಬಂತು, ದಕ್ಷಿಣ ನೈಋತ್ಯದಲ್ಲಿ ಮಾಸ್ಟರ್ ಬೆಡ್ರೂಮ್ ಬಂತು, ಮಧ್ಯಭಾಗದಲ್ಲಿ ಸ್ಟೇರ್ ಕೇಸ್ ಬಂತು.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ನಮಗೆ ಮೋಲ್ಡ್ ಕಟ್ಟಾಗುತ್ತೆ.
ಹ್ಞೂ
ಸೊ ಇಲ್ಲಿ ಮೋಲ್ಡ್ ಕಟ್ಟಾಯಿತು ಅಂದರೆ ಇಲ್ಲಿ ದೇವಮೂಲೆಯಲ್ಲಿ ಕಟ್ ಆಗಲೇಬೇಕು.
ಹ್ಞೂ
ಆವಾಗ ಇದು ಎರಡೂ ಬ್ಯಾಲೆನ್ಸ್ ಆಗುತ್ತೆ. ನಿಮ್ಗೆ ದೇವಮೂಲೆಯಲ್ಲಿ ಮೋಲ್ಡ್ ಕಟ್ಟಾಗ್ಬಿಟ್ರೆ ಎಲ್ಲಿ ಬೇಕಾದರೂ ಹೋಲ್ ಮಾಡ್ಬೋದು ಬಿಲ್ಡಿಂಗಲ್ಲಿ.
ಹ್ಞೂ
ಅದು ಈ ದೇವಮೂಲೆ ಅಂದರೆ ಇವರು ಒಳಗಡೆ ತೊಗೊಂಬಿಟ್ಟಿದ್ದಾರೆ ಏನೋ ಗೋಡೆನ, ಬಾಕ್ಸ್ ಥರ ಇದ್ದು ಒಳಗಡೆ ದೇವಮೂಲೆಯಲ್ಲಿ ಒಳಗಡೆ ಮೋಲ್ಡ್ ಕಟ್ಟಾಗಬೇಕು.
ಹ್ಞೂ ಹ್ಞೂ ಹ್ಞೂ
ಆವಾಗ ನೀವು ಇಲ್ಲಿ ಎಲ್ಲಿ ಬೇಕಾದರೂ ಕಟ್ ಮಾಡ್ಬೋದು.
ಹ್ಞೂ
ಸೊ ನೋಡಿ, ನೈಋತ್ಯದಲ್ಲಿ ಬೆಡ್ರೂಮ್ ಕೊಟ್ಟರು, ಅದಕ್ಕೆ ಈ ರೂಮ್ಗೆ ಈಶಾನ್ಯದಲ್ಲಿ ಕೊಟ್ಟಿದ್ದಾರೆ ಬಾಗಿಲು.
ಹ್ಞೂ ಬಾಗಿಲು. ಹ್ಞೂ
ಇವರು ಯಾರೋ ವಾಸ್ತು ಬಗ್ಗೆ ತಿಳಿದಿರೋರೆ ತಿಳಿದಿರೋ ಅಂತಾರೆ.
ತಿಳಿದಿರೋ ಅಂಥವ್ರೆ, ಹೌದು. ಹ್ಞೂ ಹ್ಞೂ
ನೋಡಿ, ಸೆಕೆಂಡ್ ಬೆಡ್ರೂಮ್ ಪಕ್ಕದಲ್ಲಿ ಬಂತು. ನೋಡಿ, ಈ ಸೆಕೆಂಡ್ ಬೆಡ್ರೂಮ್ಗೆ ವಾಯುವ್ಯದಲ್ಲಿ ನಮಗೆ ಟಾಯ್ಲೆಟ್ ರೂಮ್ ಬರಬೇಕು.
ಹ್ಞೂ
ಇದಕ್ಕೆ ಅಟ್ಯಾಚ್ ಆಗಿ ಇವರು ಟಾಯ್ಲೆಟ್ ರೂಮ್ ಮಾಡ್ಕೊಂಡ್ರು.
ಇಲ್ಲಿ ಇಲ್ಲಿ ಡೋರ್ ಕೊಟ್ಟಿದ್ದಾರೆ ಇಲ್ಲಿ. ಹ್ಞೂ ಹ್ಞೂ ಹ್ಞೂ
ಹೌದು, ಇಲ್ಲಿ ಡೋರ್ ಕೊಟ್ಟಿದ್ದಾರೆ, ಅಟ್ಯಾಚ್ ಆಗಿ ತೊಗೊಂಡ್ರು. ನಮಗೆ ಇವ್ರಿಗೆ ಆಗಲಿ ಇನ್ನು ಉಳಿದವ್ರಿಗೆ ಏನೋ ಒಂದು ಕಾಮನ್ ಬಾತ್ರೂಮ್ ಬೇಕಾದರೆ ಇದು ವಾಯುವ್ಯದಲ್ಲೇ ಬಂತು.
ಹ್ಞೂ ಹ್ಞೂ
ಸೊ ಇದಕ್ಕೆ ದೇವಮೂಲೆಯಲ್ಲಿ, ಈ ರೂಮ್ಗೆ ಇದು ದೇವಮೂಲೆಯಲ್ಲಿ ಡೋರ್ ಬಂತು.
ಹ್ಞೂ ಡೋರ್ ಕೊಟ್ಟಿದ್ದಾರೆ.
ಹಾಗಾಗಿ ಇದು ಓಕೆ.
ಹ್ಞೂ
ಇಲ್ಲಿ ಅವರು ಸೆಂಟ್ರ್ ಮಾಡಿರೋದು ಏನಕ್ಕೆ ಅಂದರೆ ಡೋರ್ಗೆ ಆಪೋಸಿಟ್ಟು ಟಾಯ್ಲೆಟ್ ರೂಮ್ ಕಾಣಬಾರ್ದು ಅಂತ ಇದ್ದರೂ ಇರ್ಬೋದು, ಅದೇನು ತಪ್ಪೇನಿಲ್ಲ.
ಕಾಣಬಾರ್ದು ಅಂತ ಇರ್ಬೋದು. ಹೌದು. ಹ್ಞೂ
ಇದು ಅವ್ರು ಫಸ್ಟ್ ಈಗ ಗ್ರೌಂಡ್ ಫ್ಲೋರಲ್ಲಿ ಅವ್ರು ವಾಸ ಇರೋ ಅಂಥ ಜಾಗ.
ಹ್ಞೂ
ಈಗ ಅವ್ರದ್ದು ಫಸ್ಟ್ ಫ್ಲೋರಲ್ಲಿ ಕೇಳ್ತಾ ಇರೋದೇನೆಂದರೆ,
ಹ್ಞೂ ಈಗ ಇದು ಫಸ್ಟ್ ಫ್ಲೋರ್ ಪ್ಲಾನ್.
ಇದು ಫಸ್ಟ್ ಫ್ಲೋರ್.
ಇದು ಬರೀ ಹ್ಯಾಂಡ್ ರೈಟಲ್ಲಿದೆ, ಇದು ಪಕ್ಕ ಮೆಷರ್ಮೆಂಟ್ಸ್ ಎಲ್ಲ ಇದೆ,
ಅದು ಅಂದರೆ ಇದರಲ್ಲಿ ಇದರಲ್ಲಿ ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ ಇದೆ.
ತುಂಬ ಇದೆ.
ಯಾಕಂದರೆ ಸಣ್ಣ ಸಣ್ಣ ಅಕ್ಷರ ಇದೆ, ಕ್ಲಾರಿಟಿ ಇಲ್ಲ.
ಅದೇ ಅಲ್ವಾ, ಕಾಣ್ತಾನೆ ಇಲ್ಲ ನೋಡಿ.
ಮ ಗ್ರೌಂಡ್ ಫ್ಲೋರ್ನೇ.
ಅವ್ರು ಇಲ್ಲಿ ಮಾರ್ಕ್ ಮಾಡಿನೂ ಕಳಿಸಿದ್ದಾರೆ ನಿಮಗೆ, ಇದನ್ನ ಅವ್ರು ಕೇಳ್ತಾ ಇದ್ದೀವಿ ಅಂತ ಅಲ್ವಾ.
ಹೌದು, ಹ್ಞೂ
ಇದು ಆಚೆ ಟೆರೆಸ್ ಕೊಟ್ಟಿದ್ದೀವಿ, ಸ್ಟೇರ್ ಕೇಸ್ ಕೊಟ್ಟಿದ್ದೀವಿ, ಕೊಡ್ಬೋದಾ ಅಂತ ಕೇಳ್ತಾ ಇದ್ದಾರೆ.
ಹ್ಞೂ ಕೊಡ್ಬೋದಂತ ನೋಡ್ರಿ. ಸೇಮ್ ನಾರ್ತು is to ಅವರು ಬರೀ ಸ್ಟೇರ್ ಕೇಸ್ ಮಾತ್ರ ಕೇಳಿದ್ದಾರೆ.
ಹ್ಞೂ ಹ್ಞೂ
ನಾನು ಇದ್ರ ಬಗ್ಗೆ ಪೂರ್ತಿ ಹೇಳ್ಬಿಡ್ತೀನಿ ನೋಡ್ರಿ.
ಹ್ಞೂ
ಇಲ್ಲೊಂದು ವಿಂಡೋ ಕೊಟ್ಟರು, ಇಲ್ಲೊಂದು ವಿಂಡೋ ಕೊಟ್ಟರು, ಇಲ್ಲೊಂದು ವಿಂಡೋ ಕೊಟ್ಟರು.
ಹ್ಞೂ
ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಇದು ಹಾಲ್ ಮಾಡಿದ್ದಾರೆ ಅವ್ರ ಮೇಲೆ.
ಹ್ಞೂ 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 ಈಗ ಇದು ಇಲ್ಲಿಂದ ಬರ್ತೀವಿ ನಾವು, ಬಂದು ಇದು ಬಂದಮೇಲೆ ಇದು ಹಾಲು.
ಸೇಮ್ ಕೆಳಗಡೆ ಏನಿದೆಯೋ ಅದ್ರ ಮೇಲೆ ಹಾಲ್ ಮಾಡಿದ್ದಾರೆ. ಹೌದು, ಇಲ್ಲಿ ಬಂದು ಎಂಟ್ರಿ ಆಗಿರ್ತೀರಿ. ಹೌದು, ಇದು ಹಾಲ್ ಆಯ್ತಲ್ವಾ.
ಓಕೆ. ಹ್ಞೂ ಹ್ಞೂ ಹ್ಞೂ
ಅಗ್ನಿ ಮೂಲೆಯಲ್ಲಿ ಒಂದು ರೂಮ್ ಕೊಟ್ಟರು ನೋಡ್ರಿ. ಅಗ್ನಿ ಮೂಲೆಗೆ ಈಶಾನ್ಯ ಮೂಲೆಯಲ್ಲಿ ಡೋರ್ ಬಂತು.
ಹ್ಞೂ ಹ್ಞೂ
ಓಕೆ, ಇದು ಚೆನ್ನಾಗಿದೆ. ಇಲ್ಲಿ ವಿಂಡೋ ಕೊಟ್ಟರು ನೋಡ್ರಿ.
ಹ್ಞೂ
ಇಲ್ಲಿ ವಿಂಡೋ ಏನಾಗುತ್ತೆ ಅಂದರೆ ಈ ಡೋರ್ಗೆ ಕೂತ್ ಬರ್ತಾ ಇದೆ. ಅಂದರೆ ಈ ಅರ್ಧದಿಂದ ಇದು ಸ್ಟಾರ್ಟ್ ಆಗ್ತಾ ಇದೆ.
ಹಾಂ,
ಇದು ಡೋರ್ ಏನು ಕಾರ್ನರ್ಗೆ ಬಂದಿರುತ್ತೋ ಈ ವಿಂಡೋನೂ ಕಾರ್ನರ್ಗೆ ಬಂದ್ಬಿಡೋಕು ಪೂರ್ತಿ ದಕ್ಷಿಣದಲ್ಲಿ.
ಪೂರ್ತಿ ಹ್ಞೂ ಹ್ಞೂ ಇದು ಒನ್ ಪಾಯಿಂಟ್ ಅವ್ರಿಗೆ.
ನೋಡ್ರಿ, ಇದು ಕುತ್ತೊಡಿತಾ ಇದೆ. ಇದು ಒನ್ ಪಾಯಿಂಟು.
ಹ್ಞೂ
ಅವ್ರು ಬರೀ ಸ್ಟೇರ್ ಕೇಸ್ ಕೇಳ್ತಾ ಇದ್ದಾರೆ, ಯಾಕೆಂದರೆ ಅವರು ನಮಗೆ ಫೀಸ್ ಕೊಟ್ಟಿರ್ತಾರೆ.
ಹ್ಞೂ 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 ಹೌದು ಹೌದು ಹೌದು, ನಿಜ.
ಪೂರ್ತಿ ಹೇಳಬೇಕು ನಾವು, ಅದೊಂದು ಪಾಯಿಂಟ್ ಹೇಳಂಗಿಲ್ಲ ಅಲ್ವಾ. ಹಾಗಾಗಿ ಆಮೇಲೆ ನೋಡ್ರಿ, ಇದು ವಿಂಡೋ ಮಧ್ಯಭಾಗ ಬಂತು.
ಹ್ಞೂ
ಇದು ಮಧ್ಯಭಾಗದ ಬದಲು ಇಲ್ಲಿ ಬರಬೇಕು.
ಹ್ಞೂ
ಇದು ಎರಡನೇ ಪಾಯಿಂಟ್.
ಹ್ಞೂ ಹ್ಞೂ ಯಾಕೆ ಮಧ್ಯ ಬರಬಾರ್ದು ಇದು?
ಇದು ಉಚ್ಚ ಸ್ಥಾನ,
ಹಾಂ, ಆಮೇಲೆ ಎರಡನೇ ಸ್ಥಾನ.
ಇದು ನೀಚ ಸ್ಥಾನ, ಇದು ಮಧ್ಯ.
ಹಾಂ,
ಪರವಾಗಿಲ್ಲ, ಈಗ ನಾವು ಮಾಡೋದೇ ಉಂಟಂತೆ ಉಚ್ಚ ಸ್ಥಾನದಲ್ಲಿಡೋಣ.
ಉಚ್ಚ ಸ್ಥಾನದಲ್ಲಿ ಮಾಡ್ಬೋದು ಅಂತ.
ಈಗ ಕಟ್ಟಿಲ್ಲ ಏನಿಲ್ಲ, ಕಟ್ತಾ ಇರೋಂಥ ಬಿಲ್ಡಿಂಗು ಇದು ಉಚ್ಚ ಸ್ಥಾನದಲ್ಲಿರಲಿ.
ಹ್ಞೂ ಹ್ಞೂ ಹ್ಞೂ
ಇದು ನೀಚ ಸ್ಥಾನ. ಮಧ್ಯ ಬಂದು ಫಿಫ್ಟಿ ಫಿಫ್ಟಿ, ಒಳ್ಳೇದು ಅಲ್ಲ ಕೆಟ್ಟದ್ದು ಅಲ್ಲ.
ಕೆಟ್ಟದ್ದು. ಹ್ಞೂ ಹ್ಞೂ ಅಂದರೆ ಇದು ಸಾಧ್ಯವಾದರೆ ಇಲ್ಲಿಡಿ, ಆಗಲಿಲ್ಲ ಅಂದರೆ ತೊಂದರೆ ಇಲ್ಲ ಇದು, ಆದರೆ ಇಲ್ಲಿ ಬರಬಾರ್ದು.
ಹಾಗಾಗಿ ಇಲ್ಲಿ ಇಟ್ಕೊಳ್ಳಿ. ಇದು ಹೌದು, ತೊಂದರೆ ಇಲ್ಲ. ಇಲ್ಲಿ ಬರಬಾರ್ದು, ಪೂರ್ವ ಆಗ್ನೇಯ ಕಾರ್ನರ್ ಬರಬಾರ್ದು.
ಹಾಂ, ಈಗ ಈಗ ಇದನ್ನು ನೀವು ಕಾರ್ನರ್ಗೆ ಇಲ್ಲಿಗೆ ಬರ್ಬೋದಾ? ಇದು ಇದು ಪೂರ್ವಾಗ್ನೇಯ ಬರಲ್ಲ, ಇದು ಪಶ್ಚಿಮ ದಕ್ಷಿಣನ ಇದರಲ್ಲಿ ಬರುತ್ತೆ ಆಗ್ನೇಯ.
ಹೌದು, ಈಗ ನಮ್ಗೆ ದಕ್ಷಿಣದಲ್ಲಿ ದಕ್ಷಿಣ ಬರುತ್ತೆ. ಇದು ನೋಡಿ, ದಕ್ಷಿಣದಲ್ಲಿ ಇಲ್ಲಿ ಬಂದು ನಿಮಗೆ ನೀಚ ಸ್ಥಾನ, ದಕ್ಷಿಣದಲ್ಲಿ ನೈಋತ್ಯ.
ಹ್ಞೂ ಹ್ಞೂ
ಈ ರೂಮ್ಗೆ ದಕ್ಷಿಣ ನೈಋತ್ಯ, ಇದು ನೀಚ ಸ್ಥಾನ.
ಹ್ಞೂ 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 ಸೊ ಇದನ್ನು ಅಲ್ಲಿಗೆ ಇಡ್ಬೋದು.
ಇದು ಫಿಫ್ಟಿ ಫಿಫ್ಟಿ, ಇದು ಉಚ್ಚ ಸ್ಥಾನ. ದಕ್ಷಿಣ ಆಗ್ನೇಯ ಉಚ್ಚ ಸ್ಥಾನ.
ಹ್ಞೂ ಹ್ಞೂ
ಸೊ ಇದು ಈ ಕಾರ್ನರ್ ತಳ್ಳಬೇಕು. ಅದು ಅಲ್ದಿರ ಇಲ್ಲಿ ಡೋರ್ಗೆ ಕುತ್ತು ಬರ್ತಾ ಇದೆ.
ಹ್ಞೂ ಹ್ಞೂ
ಇಲ್ಲಿ ನಾವು ಏನು ಮೆಜರ್ಮೆಂಟ್ ಬಿಟ್ಟು ಡೋರ್ ಇಟ್ಟಿರ್ತೀರಾ, ಸೇಮ್ ಮೆಜರ್ಮೆಂಟ್ ಬಿಟ್ಟು ಇಲ್ಲಿ ವಿಂಡೋ ಇಡಬೇಕು.
ಹ್ಞೂ ಹ್ಞೂ ಹ್ಞೂ
ಸರಿನಾ? ಇಲ್ಲಿ ಬಂದು ಅವ್ರಿಗೆ ನೈಋತ್ಯದಲ್ಲಿ ಒಂದು ಮ ಬೆಡ್ರೂಮ್ ಕೊಟ್ಟಿದ್ದಾರೆ.
ಹ್ಞೂ
ಸೇಮ್ ಇದು ಅಷ್ಟೇ, ವಿಂಡೋ ಈ ಕಾರ್ನರ್ಗೆ ಬರಬೇಕು, ಪಶ್ಚಿಮ ವಾಯುವ್ಯಕ್ಕೆ ಬರಬೇಕು.
ಹ್ಞೂ ಇದಕ್ಕೆ ಡೋರ್ ಇಲ್ಲಿದೆ, ಇದು ಕುತ್ತು ಬರ್ತಿಲ್ಲ, ಆದರೂ ಪಶ್ಚಿಮ ವಾಯುವ್ಯದಲ್ಲಿ ಬರಬೇಕು.
ಆದರೂ ಹೌದು, ಈ ಡೋರ್ ಬಿಟ್ಟು ಕೊಟ್ಟಿದ್ದಾರೆ.
ಹ್ಞೂ ಹ್ಞೂ ಮೂರನೇ ಪಾಯಿಂಟು.
ಇದು ಈ ಕಾರ್ನರ್ಗೆ ಬರಬೇಕು. ಇದು ಪಾಯಿಂಟ್ ನಂಬರ್ ತ್ರೀ, ಮೂರನೇ ಪಾಯಿಂಟು.
ಹ್ಞೂ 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 ಮತ್ತು ಇಲ್ಲೊಂದು ವಿಂಡೋ ಕೊಟ್ಟಿದ್ದಾರೆ.
ಓಕೆನಾ? ಅದೇ ರೀತಿ ಹಾಂ ಇದು ಅಷ್ಟೇ ಮಧ್ಯಭಾಗ ಮಾಡಿದ್ದಾರೆ.
ಹಾಂ,
ಇದು ಈ ಕಾರ್ನರಿಂದ ಬರಬೇಕು.
ಓಕೆ. ಹ್ಞೂ ಅಂದರೆ ಇದು ಸಪೋಸ್ ನಾನು ಹೇಳೋದು, ಈ ವೆಲ್ಯೂಯೇಷನ್ ತೊಗೊಂಡಾಗ ಏನಾಗುತ್ತೆ ಅಂದರೆ ಸೆಂಟರಿಗೆ ಬೆಡ್ ಕೊಟ್ಟಿರ್ತಾರೆ, ಈ ಬೆಡ್ಡಿಂದ ವಿಂಡೋ ಬರಬೇಕು, ಅದೊಂದು ಆಪ್ಷನ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಂಗಿದ್ದಾಗ ಅವ್ರು ಉಳಿಸ್ಕೋಬೋದಾ ಈ ವಿಂಡೋನ?
ಇಲ್ಲ, ಖಂಡಿತವಾಗೂ ಇಲ್ಲ. ನೀವು ಹೊಸ್ದಾಗಿ ಮಾಡ್ತಾ ಇದ್ದೀರಾ ಅಂದಮೇಲೆ ಮಾಡೋಕ್ಕೆ ಹೋಗಬೇಡಿ, ನೀಟಾಗೆ ಮಾಡ್ಕೊಳ್ಳಿ,
ಇದು ಬೇಡ. ಹಾಂ. ಹ್ಞೂ. ಸರಿ.
ಓಕೆನಾ? ಇಲ್ಲಿ ನಾನು ಇನ್ನೊಂದು ಇನ್ನೊಂದು ನಿಮ್ಗೆ ಹೇಳೋದು ಇಷ್ಟ ಏನು ಪಡ್ತೀನಿ ಅಂದರೆ ಇಷ್ಟಪಡ್ತೀನಿ ಅಂದರೆ ಇಲ್ಲಿ ಕಾಟ್ ಬಂದು ನಾವು ಈಸ್ಟ್ಗೆ ಹಾಕಬೇಕು.
ಹ್ಞೂ
ನಾನು ಆಗಲೇ ಹೇಳಿದ್ದೀನಿ, ಸೂರ್ಯನಾರಾಯಣ ಕಡೆ ಕಾಲು ಹಾಕಿ ಮಲಗಬಾರ್ದು.
ಹ್ಞೂ ಹ್ಞೂ ಹ್ಞೂ.
ಅಯ್ಯಪ್ಪ, ಇವಾಗ ನೀವೆಲ್ಲ ಮನೆಗೆ ಹೋದರೆ ಯಾರಾದರೂ ಕಾಲಲ್ಲಿ ಆಡಿಸ್ತಾ ಇದ್ದರೆ ಕಾಲು ಹಾಕಿದ್ರೆ ನಾವು ಅಲ್ಲಿ ನಿಂತ್ಕೊಳೋದೇ ಇಲ್ಲ.
ಹೌದೌದು. ಹ್ಞೂ
ಇನ್ನು ಭಗವಂತ ಇಲ್ಲಿ ನಿಂತ್ಕೊತಾನೆ. ಲಕ್ಷ್ಮಿ ಹಿಂಗೆ ಒಳಗಡೆ ಬಂದ ತಕ್ಷಣ ನೋಡಿರಿ, ದಕ್ಷಿಣಕ್ಕೆ ತಲೆ ಹಾಕಿ ಮಲಗ್ಬೋದು, ಮಲಗಬಾರ್ದು ಅಂತಲ್ಲ. ನಿಮಗೆ ಡೋರ್, ರೂಮ್ ಡೋರ್ ಎಲ್ಲಿ ಬಂದಿದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ
ಲಕ್ಷ್ಮೀದೇವಿ ಹಿಂಗೆ ರೂಮ್ ಒಳಗಡೆ ಬಂದ ತಕ್ಷಣ ನೀವು ತಲೆ ಹಾಕಿ ಈ ಕಡೆ ಕಾಲು ಹಾಕಿದರೆ ಕಾಲು ಕಾಣಿದ ತಕ್ಷಣ ಯಮ್ನ ವಾಪಸ್ ಹೊರಟೋಗ್ತಾಳೆ.
ಹ್ಞೂ
ಹಂಗಾಗಿ ಈ ರೂಮ್ಗೆ ಡೋರ್ ಎಲ್ಲಿ ಬರುತ್ತೆ ಅನ್ನೋದ್ರ ಮೇಲೆ ತಲೆ ಯಾವ ಕಡೆ ಹಾಕಬೇಕು ಅನ್ನೋದು ಡಿಸೈಡ್ ಮಾಡಬೇಕು.
ಹ್ಞೂ
ದಕ್ಷಿಣಕ್ಕೆ ಹಾಕಬೇಕು, ಇಲ್ಲಾಂದರೆ ಪೂರ್ವಕ್ಕೆ ಹಾಕಬೇಕು, ಇವೆರಡರಲ್ಲೇ ಹಾಕಬೇಕು.
ಹ್ಞೂ
ಬೇರೆ ನಾವು ಉತ್ತರಕ್ಕೆ ಹಾಕ್ಬಾರ್ದು, ಆರೋಗ್ಯ ಸಮಸ್ಯೆ ಬರುತ್ತೆ.
ಹ್ಞೂ
ನಾವು ಪಶ್ಚಿಮಕ್ಕೂ ಹಾಕ್ಬಾರ್ದು, ಅಲ್ಲೂ ಅಷ್ಟೇ ಸಮಸ್ಯೆ ಆಗುತ್ತೆ ನಮಗೆ.
ಹ್ಞೂ ಹ್ಞೂ
ನಿಮಗೆ ಚಾನ್ಸ್ ಇರೋದೇಂದರೆ ಪೂರ್ವ ಮತ್ತು ದಕ್ಷಿಣ ಎರಡೇ ಕಡೆ. ಅದರಲ್ಲಿ ಮತ್ತೆ ಇನ್ನೂ ಆಳವಾಗಿ ಇಳಿದಾಗ ಈ ಪೂರ್ವದಿಂದ ಎಂಟ್ರಿ ಆದ ತಕ್ಷಣ ನೀವು ದಕ್ಷಿಣಕ್ಕೆ ತಲೆ ಹಾಕ್ಬೋದು, ಆದರೆ ಕಾಲು ಕಾಣಿಸ್ಬಾರ್ದು. ಅದ್ರ ಬದಲು ನೀವೇನು ಮಾಡ್ತೀರಾ ನೋಡಿರಿ, ಪೂರ್ವ ಈಶಾನ್ಯದಲ್ಲಿ ನಿಮಗೆ ಡೋರ್ ಇದೆ, ಇಲ್ಲಿ ತಲೆ ಹಾಕ್ಕೊಳ್ಳಿ, ಪಶ್ಚಿಮಕ್ಕೆ ಕಾಲು ಹಾಕ್ಕೊಳ್ಳಿ.
ಹ್ಞೂ ಹ್ಞೂ. ಆ ಪಕ್ಕಕ್ಕೆ ಬೆಡ್ ಹಾಕ್ಕೋಬೋದು. ಹ್ಞೂ. ಹೌದು.
ನಿಮಗೆ ಅಲ್ಲಿ ಅನುಕೂಲ ಅವಶ್ಯಕತೆ ಅವಕಾಶ ಇದೆ.
ಅದು ಆವಾಗ ಈ ಇಲ್ಲೊಂದು ವಿಂಡೋ ಕೊಟ್ಟಿರೋದ್ರಿಂದ ಇದು ಗಾಳಿ ಬೆಳಕು, ಇದು ಗಾಳಿ ಬೆಳಕೆಲ್ಲ ಚೆನ್ನಾಗಾಗುತ್ತೆ.
ಹೌದು, ನಿಮಗೆ ಕಾಲು ಕಾಣಲ್ಲ, ಆವಾಗ ವಾಸ್ತು ದೋಷ ಬರಲ್ಲ.
ಬರಲ್ಲ.
ಇದನ್ನೊಂದು ಫಾಲೋ ಮಾಡ್ಕೊಳ್ಳಿ.
ಹ್ಞೂ
ಸೇಮ್ ಇದು ಅಷ್ಟೇ, ಈಸ್ಟಿಗೆ ತಲೆ ಹಾಕ್ಬೇಕು ಈ ರೂಮಲ್ಲಿ. ನೋಡಿ, ಡೋರ್ ಇಲ್ಲಿದೆ.
ಹ್ಞೂ. ಇಲ್ಲಿ ಹಾಕ್ಬೋದು, ಜಾಗ ಇದೆ.
ಹೌದು, ಹ್ಞೂ, ಅಲ್ಲೂ ಜಾಗ ಇದೆ, ಸರಿನಾ?
ಹ್ಞೂ ಹ್ಞೂ. ಇಲ್ಲೂ ಜಾಗ ಇದೆ.
ಹೌದು
ಏನ ಯಾವುದು ನೀವು ಹೇಳಿದ್ದು ಯಾವುದು ಮಾ ನಿರ್ಲಕ್ಷ್ಯ ಮಾಡೋಂಗಿಲ್ಲ, ಆಗುತ್ತೆ ಇದು.
ಹೌದು, ಇದು ಹಂಡ್ರೆಡ್ ಪರ್ಸೆಂಟ್ ಮಾಡಲೇಬೇಕು.
ಹಾಂ.
ಸೇಮ್ ಈ ವಿಂಡೋ ನೋಡ್ರಿ, ಮಧ್ಯಭಾಗ ಕೊಟ್ಟಿದ್ದಾರೆ ಪಶ್ಚಿಮದಲ್ಲಿ.
ಹ್ಞೂ
ಪಶ್ಚಿಮ ನೈಋತ್ಯಕ್ಕೂ ಹೋಗಬಾರ್ದು, ಇದು ಪಶ್ಚಿಮದಲ್ಲಿದೆ, ಪಶ್ಚಿಮ ವಾಯುವ್ಯಕ್ಕೆ ಬರಬೇಕು.
ಹ್ಞೂ. ನಾಲ್ಕನೇದು, ಐದನೇದು
ಹೌದು, ಈ ಡೋರ್ ಏನು ಸ್ಟಾರ್ಟ್ ಆಗುತ್ತೆ ಮೆಜರ್ಮೆಂಟ್ ಸೇಮ್ ಅಲ್ಲಿಂದ ಸ್ಟಾರ್ಟ್ ಆಗಬೇಕು.
ಇದೇ ಸೇಮ್ ಬರಬೇಕು. ಹಾಂ, ಐದನೇದು.
ಇದು ಐದನೇದು.
ಹ್ಞೂ
ಮತ್ತು ಇದು ನೋಡ್ರಿ, ಹಿಂಗೆ ಒಳಗಡೆಗೆ ಬಂದರೆ ಇದು ಟಾಯ್ಲೆಟ್ ರೂಮು.
ಹ್ಞೂ.
ಟಾಯ್ಲೆಟ್ ರೂಮ್ ಏನಿದೆಯಲ್ಲ ಇದು ಡ್ರೆಸ್ಸಿಂಗ್ ರೂಮು.
ಓಕೆ.
ಅಂದರೆ ಈ ಟಾಯ್ಲೆಟ್ ರೂಮಿಂದ ಆಚೆ ಸ್ನಾನ ಮಾಡ್ಕೊಂಡು ಆಚೆ ಬಂದ ತಕ್ಷಣ ಇಲ್ಲೆಲ್ಲ ಬಟ್ಟೆ ಹಾಕ, ಹೌದು, ಈಗೆಲ್ಲ ಸೇಮ್ ಮಾಡ್ತಾಯಿದ್ದಾರೆ.
ಈಗ ಡ್ರೆಸ್ ಮಾಡ್ಕೊಳಕ್ಕೆ ಈಗೆಲ್ಲ ಮಾಡ್ಕೊಡ್ ಮಾಡ್ಕೊತಾ ಇದ್ದಾರೆ ಇದು. ಹೌದು. ಹ್ಞೂ.
ಇಲ್ಲಿ ನೋಡ್ರಿ, ವುಡ್ ವರ್ಕಲ್ಲಿ ಅವರು ಕೆಳಗಡೆ ಏನಾದರೂ ಬಟ್ಟೆ ಇಟ್ಕೊಳಕ್ಕೆ ಮಾಡಿದ್ದಾರೆ.
ಹೌದೌದು, ಡ್ರೆಸ್ಸಿಂಗ್ ಟೇಬಲ್ ಥರ ಕಬರ್ಡ್ಸ್ ಎಲ್ಲ ಮಾಡಿದ್ದಾರೆ.
ಹೌದು ಹೌದು ಮಾಡಿದ್ದಾರೆ.
ಹ್ಞೂ
ಇಲ್ಲಿ ನಿಮಗೆ ನಾನೊಂದು ಕಿವಿ ಮಾತು ಹೇಳೋದೇನಪ್ಪ ಅಂದರೆ, ಈ ರೂಮಲ್ಲಿ ನಾರ್ತ್ಗೆ, ಇದು ಡ್ರೆಸ್ಸಿಂಗ್ ರೂಮಲ್ಲಿ ಹೇಳೋದು, ನಾರ್ತ್ಗೆ ನೀವು ವುಡ್ ವರ್ಕ್ ಮಾಡಿಸಿ ಭಾರ ಹಾಕಿದ್ರೆ ಇದೇ ರೂಮಲ್ಲಿ ಸೌತ್ಗಿರಬೇಕು.
ಹ್ಞೂ ಹ್ಞೂ
ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ.
ಹ್ಞೂ ಹ್ಞೂ.
ನಾನು ನಾರ್ತ್ಗೆ ಇಲ್ಲಿ ಮಾಡಬೇಡಿ ಅಂತ ಹೇಳಲ್ಲ, ಇಲ್ಲಿ ನೀನು ನಾರ್ತ್ಗೆ ಮಾಡಿದ್ರೆ ಇದೇ ರೂಮಲ್ಲೇ ಸೌತ್ಗೆ ಭಾರ ಇದ್ದರೆ ಮಾತ್ರ ನಾರ್ತಲ್ಲಿ ಹಾಕ್ಕೊಬೋದು.
ಸೌದು. ಬಟ್ ಇಲ್ಲಿ ಜಾಗ ಇಲ್ವಲ್ಲ.
ಆಗ ನೀವು ಇಲ್ಲಿ ಮಾಡಬಾರ್ದು, ಬರೀ ನಿಮಗೆ ಮಿರರ್ ಮಾತ್ರ ಹಾಕ್ಕೊಬೇಕು. ನೀವು ವುಡ್ ವರ್ಕ್ ಏನು ಮಾಡಿಸ್ಬಾರ್ದು.
ಹಾಂ ಹಾಂ ಹಾಂ. ಈ ಕಬರ್ಡ್ ಈ ಕಡೆ ಮಾಡ್ಕೋಬೋದಾ?
ಈ ಕಡೆ ಮಾಡೋಕ್ಕೆ ನಮ್ಗೆ ಡೋರ್ ಬರ್ತಾ ಇದೆಯಲ್ಲ, ಹಂಗಾಗಿ ಇಲ್ಲಿ ಮಾಡೋಕ್ಕೆ ಬರಲ್ಲ.
ಡೋರ್ ಬರುತ್ತೆ, ಹೌದು.
ಈಸ್ಟಿಗೆ ಮಾಡಿದ್ರೆ ಮತ್ತೆ ವೆಸ್ಟಿಗೆ ಮಾಡಬೇಕು, ಅಲ್ಲಿ ಇಲ್ಲೆಲ್ಲೂ ಮಾಡೋಕ್ಕೆ ಜಾಗ ಇಲ್ಲ.
ಹಾಂ.
ಹಾಗಾಗಿ ಇದನ್ನು ಕ್ಯಾನ್ಸಲ್ ಮಾಡಬೇಕು ಅವರು, ನಾರ್ತ್ಗೆ ಭಾರ ಹಾಕ್ಬಾರ್ದು.
ಹ್ಞೂ ಹ್ಞೂ. ಆರನೇದು.
ಹೌದು,
ಹ್ಞೂ.
ಆರನೇದು. ಮತ್ತು ಇಲ್ಲಿ ಬಂದರೆ ಅವರು
ಇದು ವೆಂಟಿಲೇಷನ್ ಇಲ್ಲಿ ಕೊಟ್ಟಿದ್ದಾರೆ, ವಾಶ್ರೂಮ್ಗೆ ಇರ್ಬೋದಾ ಅಥವಾ ಈ ಕಡೆ ಕೊಡಬೇಕಾ?
ಇಲ್ಲಿ ಕಂಪಲ್ಸರಿ ಇಲ್ಲಿ ನಾರ್ತ್ಗಲ್ಲೊಂದು ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರಲ್ಲಿ ಇದು
ಅದು ಅದು ಬೇಕಾದರೆ ಇಟ್ಕೊಬೋದು, ಆದರೆ ಆದರೆ ಅದು ಈ ಕಾರ್ನರ್ ಬಂದರೆ ತುಂಬ ಒಳ್ಳೆಯದು, ಇಲ್ಲಿ ಬೇಡ.
ಓಕೆ, ಒಳ್ಳೆಯದು. ಹ್ಞೂ
ಬಟ್ ಇಲ್ಲಿ ನಾರ್ತಲ್ಲಿ ಕಂಪಲ್ಸರಿ ಪ್ರತಿಯೊಬ್ಬರಿಗೂ ನಾನು ಹೇಳೋದೇನಪ್ಪ ಅಂದರೆ, ಈ ಕಾರ್ನರಲ್ಲಿ ವಾಶ್ರೂಮ್ ಇರುತ್ತೆ. ವಾಶ್ರೂಮಲ್ಲಿ ನಾರ್ತಿಂದ ಒಂದು ವೆಂಟ್ರಲೈಟ್ ಇರಲೇಬೇಕು.
ಹ್ಞೂ
ಏನಕ್ಕೆ ಅಂದರೆ ಇದು ವ್ಯವಹಾರಕ್ಕೆ ಸಂಬಂಧಪಟ್ಟಿದ್ದ ಜಾಗ, ಗಾಳಿ ಹಿಂಗೆ ಒಳಗಡೆ ನುಗ್ಗಬೇಕು.
ಹ್ಞೂ
ನಾವು ಈ ಚಂದ್ರನ ದೆಸೆ ನಡೀತಾ ಇರೋರಿಗೆ ಹೇಳ್ತೀನಿ, ಚಂದ್ರನ ದೋಷ ಇರೋರಿಗೆ ಹೇಳ್ತೀನಿ, ಏನಪ್ಪ ಅಂದರೆ ಪೌರ್ಣಮಿ ದಿನ ತಿರುಪತಿ ಬೆಟ್ಟದಲ್ಲಿ ಹೋಗಿ ಬೆತ್ತಿಂಗಳಲ್ಲಿ ಮಲ್ಕೊಳ್ಳಿ. ಅಂದರೆ ರೂಮಲ್ಲೆಲ್ಲ ಬೈಲಲ್ಲಿ ಮಲಗಬೇಕು ಆಚೆ.
ಆಚೆ ಬೈಲಲ್ಲಿ.
ಆ ವೆಂಕಟರಮಣ ಸ್ವಾಮಿ ನೋಡೋದಕ್ಕೆ ಚಂದ್ರನು ತಿರುಪತಿ ಬೆಟ್ಟಕ್ಕೆ ಬರ್ತಾನೆ ವೆಂಕಟರಮಣ ಸ್ವಾಮಿ ದರ್ಶನ ಮಾಡೋದಕ್ಕೆ, ಯಾವತ್ತು?
ಹ್ಞೂ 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 ಪೌರ್ಣಮಿ ದಿವಸ.
ಪೌರ್ಣಮಿ ದಿನ.
ಹ್ಞೂ
ಸೊ ಅವನ ಬೆಳಕು ನಮ್ಮ ಮೇಲೆ ಬಿದ್ದರೆ ನಮಗೆ ಚಂದ್ರನ ಏನೇ ದೋಷ ಇದ್ದರೂ ಕಡಿಮೆ ಆಗುತ್ತೆ.
ಹ್ಞೂ ಹ್ಞೂ
ಆ ಪೌರ್ಣಮಿ ಬೆತ್ತಿಂಗಳ ಬೆಳಕು ಪೌರ್ಣಮಿ ದಿನ ಈ ಜಾಗದಲ್ಲಿ ಒಳಗಡೆ ಬರಬೇಕು, ಎಲ್ಲೆಲ್ಲೋ ಬರೋದಲ್ಲ.
ಹ್ಞೂ ಹ್ಞೂ ಹ್ಞೂ
ಉತ್ತರ ವಾಯುವ್ಯದಲ್ಲಿ ಒಳಗಡೆ ಬಂದರೆ ಇವರು ಮನೇಲಿರ್ತಕ್ಕಂಥವ್ರು ಬಿಸ್ನೆಸ್ ತುಂಬ ಚೆನ್ನಾಗಿ ಮಾಡ್ತಾರೆ.
ಹ್ಞೂ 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 ಹ್ಞೂ
ಸೊ ಇದು ಇಷ್ಟು. ಇವರು ಇದು ಯಾವುದು ನಮಗೆ ಪ್ಲ್ಯಾನ್ ಕಳಿಸಿರೋರು ನಮಗೆ ಇದನ್ನ ಯಾವುದನ್ನು ಕೇಳ್ತಾ ಇಲ್ಲ.
ಕ್ವಶನ್ ಮಾಡ್ತಾ ಇಲ್ಲ, ಕೇಳ್ತಾ ಇರೋದು ಇದು.
ಅವ್ರು ಕೇಳ್ತಾ ಇರೋದು ಏನಂದರೆ ಇದು.
ಆದರೂ ನಿಮ್ಮ ಧರ್ಮ ನೀವು ಇದನ್ನೆಲ್ಲ ಹೇಳಲೇಬೇಕು ನಿಮ್ಮ.
ಹೌದು, ಯಾಕೆಂದರೆ ನೀವು ನನಗೆ ಫೀಸ್ ಕೊಟ್ಟಿದ್ದೀರಾ, ನೀವು ಕೊಟ್ಟಿರೋ ಫೀಸಲ್ಲಿ ನಾವು ಇವತ್ತು ಊಟ ಮಾಡಿರ್ತೀರಿ, ನನ್ನಿಂದ ನಿಮಗೆ ತಪ್ಪಾಗಬಾರ್ದು.
ಹಾಂ ಹ್ಞೂ ಹ್ಞೂ ಹ್ಞೂ
ನೀವು ಈಗ ನನಗೆ ಕೇಳಿರೋ ಪ್ರಶ್ನೆ ಏನಪ್ಪ ಅಂದರೆ, ನೋಡಿ ಸರ್ ಇಲ್ಲಿ ಹಿಂಗೆ ಆಚೆ ತೊಗೊಂಡು ಹಿಂಗೆ ಹೋಗ್ಬೋದಾ ಅಂತ.
ಹ್ಞೂ
ಇಷ್ಟು ಸಿಂಪಲ್. ಇಲ್ಲಿಂದ ಇಲ್ಲಿಗೆ ನಮಗೆ ಮೂವತ್ತಾರು ಅಡಿ ಬರುತ್ತೆ.
ಹ್ಞೂ
ಪೂ ಉತ್ತರ ಈಶಾನ್ಯದಿಂದ ಈ ಮೆಜರ್ಮೆಂಟ್ ತೊಗೊಂಡ್ರೆ ನಮಗೆ ಉತ್ತರ ಈಶಾನ್ಯದಿಂದ ತೊಗೊಂಡ್ರೆ ಮೂವತ್ತಾರು ಅಡಿ ಬರುತ್ತೆ.
ಹೌದು, ಈ ಮೆಜರ್ಮೆಂಟ್ಸ್ ತಗೊಂಡ್ರೆ. ಹ್ಞೂ ಹ್ಞೂ
ಹಿಂದ್ಗಡೆಗೆ ನಮಗೆ ಪಶ್ಚಿಮದ ಕಡೆಗೆ ಹದಿನೇಳು ಅಡಿ ಬರುತ್ತೆ.
ಹ್ಞೂ
ಸೊ ಇದು ಅರ್ಧದಿಂದ ಹಿಂದಕ್ಕೆ ಹೋಯ್ತು, ಪಶ್ಚಿಮಕ್ಕೆ ಹೋಯ್ತು.
ಹ್ಞೂ
ಅರ್ಧದಿಂದ ಹಿಂದಕ್ಕೆ ಯಾವುದೇ ಕಾರಣಕ್ಕೂ ಡೋರ್ ಬರಬಾರ್ದು. ನಾನು ನಿನ್ನೆ ಒಂದು ರೀಲ್ಸು ಮಾಡಿದ್ದೀನಿ, ಉತ್ತರ ಅಂದ ತಕ್ಷಣ ಉತ್ತರ ಡೋರ್ ಎಲ್ಲಿ ಬೇಕಾದರೂ ಕೊಡ್ಬೋದು ಅಂತ ನಿಮ್ಮ ತಲೆಯಲ್ಲಿದ್ದರೆ ಅದನ್ನು ತೆಗೆದುಬಿಡಿ.
ತಪ್ಪು. ಹ್ಞೂ
ಉತ್ತರ ಈಶಾನ್ಯದಲ್ಲಿದ್ದರೆ ಒಳ್ಳೆಯದು.
ಹ್ಞೂ
ಅದೇ ನೀವು ಉತ್ತರ ವಾಯುವ್ಯ, ಇದು ಹಿಂದಕ್ಕೆ ಹೊರಟೋಯ್ತು, ಅರ್ಧ ಭಾಗ ಡಿವೈಡ್ ಮಾಡಿದ್ರೆ ವಾಯುವ್ಯ ಕಡೆ ಇದೆ.
ಹ್ಞೂ
ಉತ್ತರ ವಾಯುವ್ಯದಲ್ಲಿ ನೀವೇನಾದರೂ ಡೋರ್ ಇಟ್ಟರೆ ದುಡ್ದಿದ್ದೆಲ್ಲ ಕಂಡೋರ್ಗೆ ಹೋಗ್ತದೆ.
ಹ್ಞೂ
ನಿಮ್ಮಿಂದ ಕಂಡೋರ್ ಹೆಂಡತಿ ಮಕ್ಕಳು ತುಂಬ ಚೆನ್ನಾಗಿರ್ತಾರೆ.
ಹ್ಞೂ
ಬಡ್ಡಿ ಕಟ್ತೀರಾ, ಬಡ್ಡಿ ಕಟ್ಟೋಕೆ ಆಸೆ ಇದ್ದರೆ ಈ ಥರ ಡೋರ್ ಇಟ್ಕೊಂಬಿಡಿ. ಇಲ್ಲೊಂದು ಡೋರ್ ಬಂದರೆ ಆಯಿತು.
ಈಗ ಕೆಲವ್ರು ಏನು ಅನ್ಕೊಳ್ತಾರೆ, ಉತ್ತರ ವಾಯುವ್ಯ ಅಂದರೆ ಬರೀ ಈ ಈ ಕಾರ್ನರ್ ಮಾತ್ರ ತಗೊಳ್ತಾರೆ. ನೀವು ಹೇಳಿದ ಇವಾಗ ಪಾಯಿಂಟು ಅರ್ಧದಿಂದ ಈ ಕಡೆಗೆ ತಗೊಂಡ್ರೆ ಅದು ಉತ್ತರ ವಾಯುವ್ಯ ಅಂತಲೇ ಲೆಕ್ಕ ಬರುತ್ತೆ ಅಲ್ವಾ?
ಹೌದೌದು, ಹೀಗೆ ಇದು ಇಲ್ಲಿ ನಾವು ಮೂರು ಭಾಗ ಮಾಡ್ತೀರಿ, ಉತ್ತರ ಈಶಾನ್ಯ, ಉತ್ತರ, ಉತ್ತರ ವಾಯುವ್ಯ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಡೋರ್ ಬಂತು, ಇಲ್ಲಿ ಮೇಲೆ ನಮಗೆ ಒಳಗಡೆ ಹೋಗಕ್ಕೆ ಇಲ್ಲಿ ಇನ್ನೊಂದು ಡೋರ್ ಬರ್ತದಲ್ವ ವಾಯುವ್ಯದಲ್ಲಿ. ಈ ಸ್ಟೇರ್ ಕೇಸ್ ಹತ್ತಿ ಹಿಂಗೆ ಹೋದ್ಮೇಲೆ ನಾವು ಇಲ್ಲಿ ವಾಯುವ್ಯದಲ್ಲಿ ಮೇಲೆ ಇನ್ನೊಂದು ಡೋರ್ ಬರ್ತದೆ.
ಹ್ಞೂ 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 ಹೌದೌದು, ವಾಯುವ್ಯಗೆ ಬರುತ್ತೆ.
ಸೊ ಉತ್ತರ ವಾಯುವ್ಯ ಆಯಿತು.
ಹ್ಞೂ
ಹೌದು, ಇದು ಒಂದು ಪಾಯಿಂಟು. ಎರಡನೇ ಪಾಯಿಂಟ್ ನೋಡ್ರಿ, ನಾವು ಇಲ್ಲಿಂದ ಮೆಜರ್ಮೆಂಟು ಟೇಪ್ ಹಿಡಿದ್ರೆ ಇಲ್ಲಿಗೆ ಸಪೋಸು ಮೂವತ್ತೈದು ಅಡಿ ಬಂತು ಅಂತ ಇಟ್ಕೊಳ್ಳಿ.
ಹ್ಞೂ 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 ಹ್ಞೂ
ಇದು ಮೂರು ಅಡಿ ಸ್ಟೇರ್ ಕೇಸ್ ಐತೆ. ಇಲ್ಲಿಂದ ಇಲ್ಲಿಗೆ ನಾವು ಟೇಪ್ ಹಿಡಿದ್ರೆ ಮೂವತ್ತೈದು ಅಡಿ ಬಂತು.
ಹ್ಞೂ
ಅದೇ ನೀವು ಇಲ್ಲಿಂದ ಇಲ್ಲಿಗೆ ಹಿಡೀರಿ, ಮೂವತ್ತೆರಡು ಅಡಿ, ಮೂರು ಅಡಿ ಇದು ಆಚೆ ಹೋಯಿತು.
ಕಡಿಮೆ ಬರುತ್ತೆ. ಆಗ ದೇವಮೂಲೆ ಕಟ್ಟಾದಂಗೆ ಆಯಿತು.
ಮತ್ತು ಇಲ್ಲಿ ಮತ್ತೆ ದೇವಮೂಲೆ ಕಟ್ಟಾಯಿತು.
ಹ್ಞೂ.
ನಿಮಗೆ ವಾಯುವ್ಯ ವಾಯುವ್ಯ ಆಚೆ ಹೋಯಿತು ಅಂದರೆ ವಾಯುವ್ಯ ಉತ್ತರ ಕಡೆ ಬೆಳೀತು.
ಮನೆ ಯಜಮಾನನಿಗೆ ತೊಂದರೆ. ಹ್ಞೂ
ವಾಯುವ್ಯ ಉತ್ತರ ಕಡೆ ಬೆಳೀತು ಅಂದರೆ ಅಗ್ನಿಮೂಲೆ ಮುಂದಕ್ಕೆ ಬೆಳೆದಂಗೆ, ಪೂರ್ವಕ್ಕೆ ಬೆಳೆದಂಗೆ.
ಹ್ಞೂ
ಅಗ್ನಿಮೂಲೆ ಮುಂದಕ್ಕೆ ಬೆಳೆದ್ರೆ ನೋಡ್ರಿ, ಅಗ್ನಿಮೂಲೆ ಬಂದು ಹೆಣ್ಮಕ್ಳಿಗೆ ಸಂಬಂಧಪಟ್ಟಿದ್ದು, ದೇವಮೂಲೆ ಬಂದು ಗಂಡು ಮಕ್ಳಿಗೆ ಸಂಬಂಧಪಟ್ಟಿದ್ದು.
ಹ್ಞೂ ಹ್ಞೂ
ಈ ಸ್ಟೇರ್ ಕೇಸ್ ಏನಾದರೂ ತೊಗೊಂಡ್ರೆ ದೇವಮೂಲೆ ಕಟ್ಟಾಗುತ್ತೆ.
ಹ್ಞೂ
ಸೊ ದೇವಮೂಲೆ ಕಟ್ಟಾದರೆ ಅಗ್ನಿಮೂಲೆ ಪೂರ್ವಕ್ಕೆ ಬೆಳೆದಂಗೆ ಆಗುತ್ತೆ.
ಹ್ಞೂ ಹ್ಞೂ
ಪೂರ್ವಕ್ಕೆ ಯಾವಾಗ ಬೆಳೆಯುತ್ತೆ ಅಂದರೆ ಆ ಆಗ್ನೇಯ ಪೂರ್ವ ಆಗ್ನೇಯ ಪೂರ್ವಕ್ಕೆ ಬೆಳೆದ ತಕ್ಷಣ ಅಗ್ನಿಮೂಲೆ ಆಚೆ ಬಂತು. ಅಗ್ನಿಮೂಲೆ ಆಚೆ ಬಂದ ತಕ್ಷಣ ಈ ಮನೇಲಿರೋ ಹೆಣ್ಮಗು, ಲೇಡೀಸ್ ಏನಿದ್ದಾರೆ ಅವರು ಯಜಮಾನಿಕೆ ಮಾಡಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಸೊ ದೇವಮೂಲೆ ಕಟ್ಟಾದ ತಕ್ಷಣ ಈ ಈ ಮನೇಲಿರ್ತಕ್ಕಂಥ ಗಂಡು ಮಕ್ಳಿಗೆ ಎಫೆಕ್ಟ್ ಆಗುತ್ತೆ. ಗಂಡು ಮಕ್ಕಳಿಂದ ತಪ್ಪಿ ಈ ಮನೆ ಹೆಣ್ಮಕ್ಳ ಕೈಗೆ ಹೋಗುತ್ತೆ.
ಹ್ಞೂ ಹೆಣ್ಮಕ್ಳ ಕೈಗೆ ಹೋಗೋದು.
ಸೊ ಯಾರ್ಯಾರ ಮನೆಗೆ ದೇವಮೂಲೆ ಕಟ್ಟಾಗಿದೆಯೋ ನಿಮಗೆ ಮೂರು ಜನ್ರೇಷನ್ ಅಷ್ಟೊತ್ತಿಗೆ ಈ ಮನೆಯಲ್ಲಿ ಗಂಡು ದಿಕ್ಕಿಲ್ದಿದ್ದಂಗೆ ಆಗೋಗ್ತಾರೆ. ಅಂದರೆ ಗಂಡು ಗಂಡು ಸಂತಾನನೇ ಇರಲ್ಲ, ನಿಮ್ಗೆ ಹುಟ್ಟೋದಂತಲ್ಲ, ಈಗಿರೋರು ಇರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಅದೇ ರೀತಿ ಈ ಉತ್ತರ ವಾಯುವ್ಯ ಉತ್ತರಕ್ಕೆ ಬೆಳೀತು ಅಂದರೆ ಈ ಮನೆಯಲ್ಲಿ ಬರುವೆ ಬರೀ ಮದುವೆ ಆಗದಿರೋ ಅಂಥ ಹೆಣ್ಮಕ್ಳು, ಬರೀ ವಿಧವೆಯರಿರೋ ಅಂಥ ಮನೆ ಆಗೋಗ್ಬಿಡುತ್ತೆ ಇದು.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ನೀವು ಫಸ್ಟು ಪ್ಲ್ಯಾನನ್ನು ಕ್ಲೀನಾಗಿ ಯಾರ್ಯಾರು ನಿಮಗೆ ಅನುಭವ ಇರಲಿ, ಇಂಥವ್ರು ಚೆನ್ನಾಗಿ ನೋಡ್ತಾರೆ ಅಂತ ಯಾರ ಹತ್ರ ಅನುಭವ ಇರ್ತದೆ ಅವ್ರ ಹತ್ರ ತೋರಿಸ್ಬಿಟ್ಟು ತೊಗೊಳ್ಳಿ.
ಹ್ಞೂ ಹ್ಞೂ.